ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ನಾವು ಸ್ಥಳೀಯ ಮುಳುಬಾಗಿಲಿನ ಸ್ಥಳೀಯ ಭಜನಾ ಮಂಡಳಿಯ ಸದಸ್ಯರು, ತಿರುಪತಿಯ ಶ್ರೀ ದಾಸ ಸಾಹಿತ್ಯ ಪ್ರಾಜೆಕ್ಟಿನ ಭಜನಾ ಮಂಡಳಿಯವರು. ಮುಳುಬಾಗಿಲಲ್ಲಿ ಶ್ರೀ ಶ್ರೀಪಾದರಾಜ ಮಠ ಅಂತ ಇದೆ. ಆ ಮಠದಲ್ಲಿ ನಮ್ಮ ಭಜನಾ ಮಂಡಳಿನ ನಡೆಸ್ತೀವಿ. ಸುಮಾರು ಮೂವತ್ತು ಜನ ಸದಸ್ಯರಿದ್ದೀವಿ. ಮೂವತ್ತು ವರ್ಷದಿಂದ ನಡೆಸ್ತಾ ಇದೀವಿ ಭಜನಾ ಮಂಡಳಿಯನ್ನ. ಪ್ರತಿ ಶುಕ್ರವಾರ ಶೋಭಾನೆ, ಈ ಅಧಿಕ ಮಾಸ, ಕಾರ್ತಿಕ್ ಮಾಸ, ಇಂಥ ಧನುರ್ಮಾಸ, ಹೀಗೆ ಪ್ರತಿ ಒಂದು ತಿಂಗಳಲ್ಲೂ ಒಂದೊಂದು ವಿಶೇಷವಾದ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲಾ ಸದಸ್ಯರು ಸಂತೋಷವಾಗಿ, ಆಸಕ್ತಿಯಿಂದ, ಶ್ರದ್ಧಾಭಕ್ತಿಯಿಂದ ಬಂದು ಪ್ರತಿ ಶುಕ್ರವಾರ ಶೋಭಾನೆ ಮಾಡ್ತಾರೆ. ಹಾಗೇನೆ ಈ ಊರಲ್ಲಿ ಕೂಡ ಎಷ್ಟೊಂದು ಮೂರ್ನಾಲ್ಕು ದೇವಸ್ಥಾನಗಳಲ್ಲಿ ಒಂದೊಂದು ವಾರ ಒಂದೊಂದು ದೇವಸ್ಥಾನದಲ್ಲಿ ಹೋಗಿ ಭಜನೆ ಮಾಡ್ತಾ ಇದ್ದೀವಿ. ಎಲ್ಲಾ ಭಜನಾ ಮಂಡಳಿ ಸದಸ್ಯರು ಲಕ್ಷ್ಮೀ ಶೋಭಾನೆಯನ್ನ ಬಾಯಿಗೆ ಹೇಳ್ತಾರೆ. ಮಠದಿಂದ ನಮಗೆ ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ಸೌಕರ್ಯಗಳನ್ನು ಮಾಡಿ ಕೊಡ್ತಾ ಇದ್ದಾರೆ. ಸುಮಾರು ಮೂವತ್ತು ವರ್ಷಗಳಿಂದ ನಡೆಸ್ತಾ ಇದ್ದೀವಿ ಹಳೆಯ ಭಜನಾ ಮಂಡಳಿ. ಆವಾಗ ನಮ್ಮದು ಒಂದೇ ಇದ್ದಿದ್ದು, ಈಗ ನಮ್ಮ ಬೇರುಗಳು ಆರಾಗಿದೆ. ಆರು ಭಜನಾ ಮಂಡಳಿ ಇದೆ ಮುಳಬಾಗ್ಲಲ್ಲಿ. ಇವಾಗ ಒಂದೊಂದ್ರಲ್ಲೂ ಮೂವತ್ತು ನಲ್ವತ್ತು ಜನ ಸೇರ್ಕೊಂಡು ಮುಳಬಾಗ್ಲಲ್ಲಿ ಸುಮಾರು ಒಂದು ನಾನೂರ ಐನೂರು ಜನ ಭಜನಾ ಮಂಡಳಿ ಸದಸ್ಯರಿದ್ದೀವಿ. ಎಲ್ಲೆಲ್ಲಿ ಕರೀತಾರೆ ನಮ್ಮನ್ನ, ತಿರುಪತಿ ತಿರುಪತಿ ಎಲ್ಲ ಕಡೆಗೂ ಕರೀತಾ ಇರ್ತಾರೆ ಭಜನಾ ಮಂಡಳಿಯವ್ರನ್ನ. ಎಲ್ಲಾರನ್ನ ಕರ್ಕೊಂಡು ಹೋಗಿ ಶ್ರದ್ಧಾ ಭಕ್ತಿಯಾಗಿ ಸಕ್ಸಸ್ ಆಗಿ ಭಜನಾ ಕಾರ್ಯಕ್ರಮ ನಡೆಸ್ಕೊಂಡು ಅವ್ರು ಏನ್ ಹೇಳಿದಾರೆ ಆ ಕೆಲಸಗಳನ್ನ ಮಾಡ್ಕೊಂಡು ಬರ್ತೀವಿ. ಅಷ್ಟೇ ಅಲ್ಲ, ನಾವು ಕೂಡ ಸ್ವಂತ ಸ್ವಂತವಾಗಿ ಎಲ್ಲೆಲ್ಲಿಗೂ ತೇರುಗಳು ಇನ್ನೊಂದು ಮತ್ತೊಂದು ಎಲ್ಲಿ ಆಗತ್ತೆ ಅಲ್ಲಲ್ಲೆಲ್ಲ ಹೋಗಿ ದೇವರ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಭಗವಂತನ ಅನುಗ್ರಹ, ಶ್ರೀ ರಂಗವಿಠಲನ ಅನುಗ್ರಹ, ಶ್ರೀ ಶ್ರೀಪಾದರಾಜರ ಅನುಗ್ರಹ, ಗುರು ಮುಖ್ಯ ಪ್ರಾಣದೇವರ ಅನುಗ್ರಹ ನಮಗೆ ಆಗಿದೆ. ಹೀಗೆ ಆಗ್ತಾ ಇರ್ಲಿ ಅಂತ ನಾವು ಬಹಳ ಆಸೆ ಪಡ್ತೀವಿ. ಎಲ್ಲರೂ ಆಸಕ್ತಿಯಿಂದ ಒಗ್ಗಟ್ಟಾಗಿ ಬಂದು ಮೂವತ್ತು ವರ್ಷದಿಂದ ಈ ಭಜನಾ ಮಂಡಳಿ ನಡೀತಾ ಇದೆ. ಸುಮಾರು ಒಂದು ಸಾವಿರ ಹಾಡುಗಳು ಹೇಳ್ತೀವಿ ದೇವರ ಹಾಡುಗಳನ್ನ ನಾವು. ನಮಗ ಅದೇ ಒಂದು ಟಾನಿಕ್ ಇದ್ದ ಹಾಗೆ, ಹರೇ ಶ್ರೀನಿವಾಸ ಅನ್ನೋದೇ ಒಂದು ಟಾನಿಕ್ ನಮಗೆ. ಎಲ್ರಿಗೂ ಅವನೇ ದೇವರು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.